ಜಿಎಂ ಹಿರೇಮಠ ಪೆನಲ್ಗೆ, ಜಿಎಂ ಹಿರೇಮಠ ಪೆನಲ್ಗೆ, ಪ್ರಾಮಾಣಿಕತೆಗೆ. ಇಂದು ನಡೆದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸೊಸೈಟಿ ಚುನಾವಣೆಯಲ್ಲಿ ನಮ್ಮ ಪೆನಲಿನಿಂದ ಹದಿಮೂರು ಜನ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಹಾಗೆ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಈ ಅಭ್ಯರ್ಥಿಗಳ ಜಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ತಾಲೂಕಿನ ಸಮಸ್ತ ಸಿ ಆರ್ ಪಿ ವೃಂದದವರು, ಬಿ ಆರ್ ಪಿ ವೃಂದದವರು ಹಾಗೂ ಪ್ರಧಾನ ಗುರುಗಳು, ಗುರುಮಾತೆಯರು, ಸಹ ಶಿಕ್ಷಕರು ಹಗಲಿರುಳು ದಣಿವರಿಯದೇನೆ ಕೂಡ ನಮ್ಮ ಪೆನಲಿನ ಸಲುವಾಗಿ ಸಾಕಷ್ಟು ಪ್ರಯತ್ನವನ್ನು ಮಾಡಿ ಆ ಪೆನಲ್ಗೆ ಹದಿಮೂರು ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಟ್ರು. ಬಟ್ ನಮಗೇನಾಯ್ತಂತಂದ್ರೆ ಬಹುಶಃ ಪೆನಲ್ ಟು ಪೆನಲ್ ಹದಿನೈದು ಜನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೋಬೇಕಂತ ಬಹಳಷ್ಟು ಆಸೆ ಇತ್ತು. ಇರ್ಲಿ, ಮುಂದಿನ ದಿನಮಾನಗಳಲ್ಲಿ ನಾವು ನೀವೆಲ್ಲರೂ ಕುಡ್ಕೊಂಡು ಈ ಮತ್ತಷ್ಟು ಸಂಘಟನೆಯನ್ನ ಗಟ್ಟಿಗೊಳಿಸ್ತಾ ಹೋಗೋಣ. ಆ ಸೋತಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ನಮ್ಮವರೇ, ಅವರನ್ನು ಕೂಡ ನಾವು ಈಗಾಗಲೇ ಸೊಸೈಟಿಯ ಸಲಹಾ ಸಮಿತಿಯ ಅಧ್ಯಕ್ಷರನ್ನಾಗಿ, ಉಪಾಧ್ಯಕ್ಷರನ್ನಾಗಿ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ನಾವೆಲ್ಲರೂ ನಿರ್ಣಯ ಕೈಕೊಂಡಿದ್ದೀವಿ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾವೆಲ್ಲರೂ ತಾವೇನೇನು ಶ್ರಮ ಶ್ರಮಿಸಿದಿರಿ ಈ ಚುನಾವಣೆಯಲ್ಲಿ ಆಯ್ಕೆ, ಈ ಅಭ್ಯರ್ಥಿಗಳು ಆಯ್ಕೆ ಆಗ್ಲಿಕ್ಕೆ ತಾವೇನು ಟೀಮ್ ಪರವಾಗಿ ಎಲ್ಲರೂ ದುಡಿದಿದ್ದೀರಿ, ನಾನು ನಿಮಗೆ ಕೈ ಮುಗಿದು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದ.
ಸಮಸ್ತ ಶಿಕ್ಷಕ ಬಂಧುಗಳಿಗೆ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳು. ಇವತ್ತು ಹದಿನೈದು ಜನ ಅಭ್ಯರ್ಥಿಗಳಲ್ಲಿ ಹದಿಮೂರು ಜನ ನಮ್ಮ ಪೆನಲ್ಗೆ ಆಯ್ಕೆ ಮಾಡಿಕೊಟ್ಟದಕ್ಕಾಗಿ ತಾಲೂಕಿನ ಎಲ್ಲ ಶಿಕ್ಷಕ ವೃಂದದವರಿಗೆ, ನಮ್ಮ ಸಂಘದ ಪ್ರತಿನಿಧಿಗಳಿಗೆ, ಅಧ್ಯಕ್ಷರಿಗೆ, ನಮ್ಮ ಎನ್ ಜಿ ಒ ನಿರ್ದೇಶಕರಿಗೆ, ನಮ್ಮ ಎಲ್ಲ ಸೊಸೈಟಿಯ ಮಾಜಿ ಡೈರೆಕ್ಟರ್ಗಳಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಎಲ್ಲ ಪ್ರಧಾನ ಗುರುಗಳು, ಎಲ್ಲ ಹಿರಿಯರು, ನಮ್ಮ ಎಲ್ಲ ಶಿಕ್ಷಕ ಬಂಧು ಮಿತ್ರರು ಬಹಳಷ್ಟು ಶ್ರಮಪಟ್ಟು ನಮಗೆಲ್ಲ ಈ ಮತದಾನ ಮಾಡಿ ನಮ್ಮನ್ನ ಆಯ್ಕೆ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳು. ಇನ್ನೂ ಎರಡು ಕ್ಯಾಂಡಿಡೇಟ್ ನಾವು ನಾವು ಟಾರ್ಗೆಟ್ ಕ್ಲೀನ್ ಸ್ವೀಪ್ ಇಟ್ಕೊಂಡಿದ್ದೀವಿ, ಆದ್ರಿಂದ ಸ್ವಲ್ಪ ನಮಗೆ ಹಾಳಾಗಿದೆ. ಆದರೂ ಕೂಡ ಅವರನ್ನ ನಾವು ಸಲಹಾ ಸಮಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಮಾಡಿ ಅವರಿಗೆ ಸೂಕ್ತ ಸ್ಥಾನಮಾನ ನೀಡಿ ಗೌರವಿಸ್ತಕ್ಕಂಥ ಭರವಸೆಯನ್ನು ನಮ್ಮ ಅಧ್ಯಕ್ಷರು ಕೊಟ್ಟಿದ್ದಾರೆ. ನಾವು ಕೂಡ ಆ ತೀರಿ ಆ ಥರ ಅವರಿಗೆ ಅವರನ್ನ ಸೂಕ್ತ ಸ್ಥಾನಮಾನ ರೀತಿಯೊಳಗೆ ಅವ್ರನ್ನ ನಡ್ಕೋತೀವಿ ಅಂತ ಹೇಳಿ ಹೇಳುತ್ತಾ.
ಅಥಣಿ ತಾಲೂಕಿನ ಸಮಸ್ತ ನಮ್ಮ ಹಿರೇಮಠ ಸರ್ ಪೆನಲ್ನ ಎಲ್ಲ ಅಭಿಮಾನಿ ಹಿರಿಯ ಎಲ್ಲ ಮಾರ್ಗದರ್ಶಿ ಶಿಕ್ಷಕ ಶಿಕ್ಷಕಿ ಮಿತ್ರರಿಗೆ ಮತ್ತೊಮ್ಮೆ ನಾವು ಹಿರೇಮಠ ಪೆನಲ್ನ ವತಿಯಿಂದ ಈಗ ಹದಿನೈದು ಜನರಲ್ಲಿ ಹದಿಮೂರು ಜನರನ್ನು ತಾವೆಲ್ಲರೂ ಕೂಡ ಆಶೀರ್ವದಿಸಿದ್ದೀರಿ, ಆಶೀರ್ವದಿಸಿ ನಮ್ಮನ್ನು ಆಯ್ಕೆ ಮಾಡಿದ್ದೀರಿ. ಅದೇ ರೀತಿಯಾಗಿ ಇನ್ನೊಂದರು ಇಬ್ಬರು ಬಂದಿದ್ರೆ ನಮ್ಮದು ಬಹಳಷ್ಟು ವಿಜಯಶಾಲಿಗಳ ಒಂದು ವಿಜಯ ಸಂಭ್ರಮ ಆಚರಣೆಯನ್ನು ಬಹಳಷ್ಟು ಚೆನ್ನಾಗಿ ಮಾಡ್ತಾ ಇದ್ವಿ. ಆದರೂ ಏನಿಲ್ಲ, ನಮ್ಮ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಮತ್ತು ಉಪಾಧ್ಯಕ್ಷರನ್ನಾಗಿ ಈಗಾಗಲೇ ನಾವು ಹಿರೇಮಠ ಸರ್ ಸಲಹೆಯಂತೆ ಮತ್ತು ಪಿ ಎಲ್ ಪೂಜಾರಿ ಸರ್ ಅವರ ಮಾರ್ಗದರ್ಶನದಂತೆ ಈಗಾಗಲೇ ಆಯ್ಕೆ ಮಾಡಿದ್ದಾರೆ ಅವರನ್ನ. ಈ ಎಲ್ಲ ಒಂದು ಸಂಭ್ರಮಕ್ಕೆ ಇಂದಿನ ಇಂದಿನ ಖುಷಿಗೆ ಕಾರಣೀಕರ್ತರಾಗಿರ್ತಕ್ಕಂತಹ ಅಥಣಿ ತಾಲೂಕಿನ ಸಮಸ್ತ ಗುರುಬಳಗಕ್ಕೆ ನಾನು ಕಿರಿಯನಾಗಿದ್ದರೂ ಕೂಡ ದ- ಅವರನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅವರಿಗೆ ಮತ್ತೊಮ್ಮೆ ನಾನು ಋಣಿಯಾಗಿದ್ದೇನೆ ಅನ್ನುವಂಥ ಮಾತನ್ನ ಎಲ್ಲ ಅಭ್ಯರ್ಥಿಗಳ ಪರವಾಗಿ, ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳ ಪರವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.